ಆಯ್ ಮಾಡ್ರಿ.
ಏ, ಏನಲ್ಲ ಏನೋ ಮಾಡ್ತಾವ್ರೆ.
Say hi.
ಓ, ಬೇಗ ಮದ್ವೆ ಆಗ್ತಿ. ಕಲ್ಯಾಣ ಪ್ರಾಪ್ತಿರಸ್ತು.
ಇವಾಗ ನಾವು ಮನೆಗೆ ಹೋಗ್ತಾ ಇದ್ದೀವಿ. It's already time up, full ಶೆಕೆ. ಇದರಲ್ಲಿ ಡ್ರೆಸ್ ಚೇಂಜ್ ಮಾಡಿದ್ರೆ ಸಾಕಾಗೋಗೈತೆ.
Hello guys, welcome back to my channel Dee vlogs kannada. ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇವತ್ತು ನಮ್ಮಣ್ಣ ಮದುವೆ, ಅದರದ್ದು ವ್ಲಾಗ್ ನಿಮಗೆ ಕಂಪ್ಲೀಟಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಾನು ಮಧ್ಯಾಹ್ನನೇ ಫ್ರೆಶ್ ಅಪ್ ಆಗಿ ಹೇರ್ ಸೆಟ್ಟಿಂಗ್ ಮಾಡಿಸ್ಕೊಬರೋಣ ಅಂದ್ಬಿಟ್ಟು ಹೋಗಿದ್ವಿ. ಸೊ ಇಲ್ಲೇ ಸ್ಪಿನ್ ಹತ್ರ ಹೋಗಿ ಹೇರ್ ಸೆಟ್ಟಿಂಗ್ ಮಾಡಿಸ್ಕೊಂಡು ಬಂದೆ.
ಸೊ ಗೈಸ್, ಇವಾಗ ಎಲ್ಲ ರೆಡಿ ಆಗಿದ್ವಿ. ಆ್ಯಂಡ್ ನಾನು ಲೆನ್ಸ್ ಎಲ್ಲ ಹಾಕೊಂಡು ಫುಲ್ ಮಿಂಚಿಂಗ್. ಯಾ, ಹೇಗೆ ಕಾಣಿಸ್ತಿದೆ ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಅದಾದಮೇಲೆ ನಾವೇ ರೆಡಿಯಾಗಿ ಮನೇಲಿ ಹೋದ್ವಿ. ಆ್ಯಂಡ್ ತುಂಬ ಜನ ಕೇಳಿದ್ರಿ, ಮೇಕಪ್ ಆರ್ಟಿಸ್ಟ್ನ ಕರೆಸ್ಕೊಂಡು ರೆಡಿ ಆಗಿದ್ದ? ಇಲ್ಲ, ನಾನೇ ರೆಡಿ ಆಗಿದ್ದಿದ್ದು. ಸಮ್ಟೈಮ್ಸ್ ನಾನು ಸ್ವಲ್ಪನೇ ಪ್ರಾಡಕ್ಟ್ಸ್ ಯೂಸ್ ಮಾಡಿ ರೆಡಿ ಆಗಿರ್ತೀನಿ, ಅದು ಅಷ್ಟಾಗಿ ಚೆನ್ನಾಗಿ ಕಾಣಿಸ್ತಿರಲ್ಲ ಅಷ್ಟೇ. ನಾನು ಜಾಸ್ತಿ ಎಲ್ಲ ಪ್ರಾಡಕ್ಟ್ಸ್ನ ಯೂಸ್ ಮಾಡಿ ರೆಡಿ ಆದಾಗ ಅದು ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ ಆ್ಯಂಡ್ ಡಿಫ್ರೆನ್ಸ್ ಕೂಡ ಇರುತ್ತೆ ಅಂದ್ಬಿಟ್ಟು ವೆರಿ ರೇರಾಗಿ ಈ ಥರ ರೆಡಿ ಆಗ್ತೀನಿ ಅಷ್ಟೇ. reception ಲುಕ್ನ ರೀಕ್ರಿಯೇಟ್ ಮಾಡಿ ಅಂತ ಹೇಳಿದ್ದಾರೆ. ತುಂಬ ಜನ ಹೇಳಿದ್ದೀರ, ಅದನ್ನ ಮಾಡ್ತೀನಿ. ಆದಷ್ಟು ಬೇಗ ರೀಕ್ರಿಯೇಟ್ನೆಲ್ಲ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ನನಗೆ ವಿಡಿಯೋಸೇ ಮಾಡೋಕ್ಕಾಗ್ತಾಯಿಲ್ಲ ಗೈಸ್, don't know why. ಫ್ರೀಯಾಗಿರ್ತೀನಿ but still ಮಾಡೋಕ್ಕಾಗ್ತಾಯಿಲ್ಲ. And photoshoot ಅಷ್ಟೇ ತುಂಬ ಚೆನ್ನಾಗಿ ಮಾಡಿಸಿದ್ರು. ಆ್ಯಂಡ್ ಅದನ್ನೆಲ್ಲ ನೋಡಿಕೊಂಡು ನಾವು ಕುತ್ಕೊಂಡಿದ್ವಿ. ಆಮೇಲೆ ಮನೆ ಹತ್ರ ಹೋಗಬೇಕು ಅಂತ ರಶ್ ಅಂದ್ಲು. ಮನೆ ಹತ್ರ ಹೋಗ್ಬಿಟ್ಟು ಬಂದ್ವಿ. ನಾನು, ಲೇಖಾ, ಪ್ರೀತಮ್ ಆ್ಯಂಡ್ ತನಿಷ್ ಹೋಗಿದ್ವಿ. ಆ್ಯಂಡ್ ಇಲ್ಲಿ ನೋಡ್ತಿರ್ಬೋದು, ಲೆನ್ಸ್ ನಂಗೆ ಹಾಕೊಂಡಾಗ ಫಸ್ಟ್ ಟೈಮ್ ನಾನು ಹಾಕ್ಕೊಂಡಿದ್ದು, ನಂಗೆ ಅಷ್ಟೊಂದು ಕಂಫರ್ಟಬಲ್ ಇರಲಿಲ್ಲ ಟು ಬಿ ಆನೆಸ್ಟ್. ಅದಾದಮೇಲೆ ಓಕೆ ಓಕೆ ಚೆನ್ನಾಗೇ ಇತ್ತು. ನನಗೇನು ಲೆನ್ಸ್ ಹಾಕ್ಕೊಂಡಿದ್ದೀನಿ ಆ ಥರ ಫೀಲ್ ಆಗಲಿಲ್ಲ. ಮನೇಲಿದ್ದಾಗ ತುಂಬ ಇರಿಟೇಟ್ ಆಗಿಬಿಡ್ತು, ಒಂದು ಕಣ್ಣು ತುಂಬ ಇರಿಟೇಟ್ ಆಗೋಯ್ತು, ಲೆಫ್ಟ್ ಕಣ್ಣು. ಅದನ್ನು ಬಿಟ್ಟರೆ everything was fine. And Rashmi outfit ನನ್ನ ಔಟ್ಫಿಟ್ಟು ಸೇಮೇ, ಬಟ್ ಕಲರ್ ಚೇಂಜ್ ಅಷ್ಟೇ. ಆ್ಯಂಡ್ ನಾವು ಆಚೆ ಹೋಗಿ ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡ್ವಿ. ಫೋಟೋಸ್ ಇಲ್ಲಿ ಆ್ಯಕ್ಚುಲಿ ಚೆನ್ನಾಗಿ ಬಂದಿಲ್ಲ. ನಾನು ಸುಮ್ಮನೆ ಆಗೋದೆ. ಒಂದೆರಡು ಫೋಟೋಸ್ ತೊಗೊಂಡು ನೋಡಿದ್ವಿ, ಚೆನ್ನಾಗಿ ಅನಿಸಿಲ್ಲ ಅಂದ್ಬಿಟ್ಟು ಸುಮ್ಮನೆ ಆಗೋದ್ವಿ. ಆ್ಯಂಡ್ ತಿರ್ಗಾ ಇಲ್ಲಿ ನಾವು ಮನೆಗೆ ಹೋಗ್ತಾ ಇರೋದಿದು. ಆ್ಯಂಡ್ ಲೇಖಾ ಯಾರು ಅಂತ ನೀವು ಕೇಳೋದಾದರೆ, ಲೇಖಾ ಬಂದ್ಬಿಟ್ಟು ನಮ್ಮ ಚಿಕ್ಕಪ್ಪ ಮಗಳು.
ಪ್ರೀತಮ್ ಅಷ್ಟೇ ಚಿಕ್ಕಪ್ಪ ಮಗಳು. ತನಿಷ್ ಬಂದ್ಬಿಟ್ಟು ನಮ್ಮ ಅತ್ತೆ ಮಗ ಆಗ್ತಾನವನು. ಸೊ ಎಲ್ಲ ಫೋಟೋಸ್ನ ತೊಗೊಂಡ್ವಿ ಆ್ಯಂಡ್ ವೀಡಿಯೋಸ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ನಮ್ಮ ಮೂವರ್ದು ವೀಡಿಯೋಸ್ ಸಖತ್ತಾಗಿದೆ. ಫಸ್ಟ್ ನಾವು ಹೋಗಿದ್ದೆ ಸ್ವಲ್ಪ ಹೊತ್ತು ಕೂತ್ಕೊಂಡು, ಆಮೇಲೆ ಬಂದಿರೋ ಜನ ಎಲ್ಲ ಫೋಟೋಸ್ ಇಟ್ಕೊಳ್ತಾ ಇದ್ರು. ನಾವು ಲಾಸ್ಟಲ್ಲಿ ತೊಗೊಳೋಣ ಅಂದ್ಬಿಟ್ಟು ನಾವು ಊಟ ಮಾಡಿಕೊಂಡು ಆಮೇಲೆ ನಾವು ಫೋಟೋಸ್ ಎಲ್ಲ ತೊಗೊಳಕ್ಕಂತ ಬಂದ್ವಿ. ಇಲ್ಲಿ ನಾವು ಪರ್ಸ್ನಲ್ ಫೋಟೋಸ್ ತೊಗೊಳೋಣ ಅಂದ್ಬಿಟ್ಟು ನಾವು ತೊಗೊಳ್ತಾ ಇದ್ವಿ. ಆ್ಯಂಡ್ ನಮ್ಮ ವೀಡಿಯೋಸ್ ಅಂತೂ ಸಖತ್ತಾಗಿ ಬಂದಿದೆ, ಎಲ್ಲನೂ ಸೂಪರಾಗಿ ಬಂದಿದೆ. ಅದನ್ನು ಒಂದು ಎಡಿಟ್ ಮಾಡಿದ್ದೀನಿ, ತುಂಬ ಚೆನ್ನಾಗಿತ್ತು. ಆ್ಯಂಡ್ ತುಂಬ ಜೋಕ್ ಫನ್ ಎಲ್ಲನೂ ಸಖತ್ತಾಗಿತ್ತು ಇಲ್ಲಿ. ನೀವೆಲ್ಲ ಕಸಿನ್ಸ್ ಮೀಟ್ ಮಾಡಿದಾಗ ಹೇಗೆಲ್ಲ ಎಂಜಾಯ್ ಮಾಡ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಔಟ್ಫಿಟ್ ಬಗ್ಗೆನೂ ತುಂಬ ಕೇಳಿದ್ದೀರ. ಆ್ಯಂಡ್ ಇದು ಬಂದ್ಬಿಟ್ಟು ಸ್ಟಿಚಿಂಗ್ ಮಾಡಿಸಿರೋದು ಚಿಕ್ಕಪೇಟೆದಲ್ಲಿ ನಾನು ಮಟೀರಿಯಲ್ನ ತೊಗೊಂಡಿದ್ದು. ರಾಜಾ ಮಾರ್ಕೆಟಲ್ಲಿಯೂ ಸಿಗುತ್ತೆ ಆ್ಯಂಡ್ ಚಿಕ್ಕಪೇಟೆ ಮೇನ್ ಸುದರ್ಶನ್ ರೋಡ್ ಇದೆಯಲ್ಲ ಅಲ್ಲೂ ಕೂಡ ಸಿಗುತ್ತೆ. ನಾನು ತೊಗೊಂಡಿದ್ದು ಬಂದ್ಬಿಟ್ಟು ರಾಜಾ ಮಾರ್ಕೆಟಲ್ಲಿ. ಬಟ್ ಲಿಟ್ಲ್ ಬಿಟ್ ಪ್ರೈಸಿ ಅಂತ ಅನಿಸ್ತು ಕಂಪೇರ್ ಮಾಡಿದ್ರೆ ಚಿಕ್ಕಪೇಟೆಗಿಂತ ರಾಜಾ ಮಾರ್ಕೆಟಲ್ಲಿ ಈ ಥರ ಮಟೀರಿಯಲ್ಸ್ ಸ್ವಲ್ಪ ಕಡಿಮೆ ಇದೆ. ನೀವೇನಾದರೂ ತೊಗೊಬೇಕಂತಂದಿದ್ರೆ ತೊಗೊಬೋದು. ಬ್ಲೌಸ್ಗೆಲ್ಲನೂ ಓಕೆ ಅಂತ ಅನಿಸುತ್ತೆ. ನಾವು ಸ್ವಲ್ಪ ಕಾಸ್ಟ್ಲಿನೇ ಕೊಟ್ಬಿಟ್ಟು ಈಸ್ಕೊಂಡ್ವಿ, ಸ್ವಲ್ಪ ಡಿಫ್ರೆಂಟಾಗಿ ಬೇಕಾಗಿತ್ತು. ಪ್ಲೇನ್ ತೊಗೊಂಡು ತೊಗೊಂಡು ಬೋರ್ ಆಗಿತ್ತು ಅಂದ್ಬಿಟ್ಟು it's fine ಅಂದ್ಬಿಟ್ಟು ತೊಗೊಂಡಿದ್ವಿ. ಇನ್ನು ಯಾರು ಮದುವೆಗೆ ರೆಡಿ ಆಗ್ತೀವಿ ಅಂದ್ಬಿಟ್ಟು ತೊಗೊಂಡ್ವಿ. ನಾವು ಯೂಶ್ವಲಿ ಜಾಸ್ತಿ ಮದುವೆಗೆಲ್ಲ ಹೋಗೋದು ಆ ಥರ ಎಲ್ಲ ಏನೂ ಇಲ್ಲ, ವೆರಿ ರೇರ್ ಮದುವೆ ಬೇರೆಯವ್ರ ಮದುವೆಗೆ ಹೋಗೋದು. ಇದು ನಮ್ಮ ಫ್ಯಾಮಿಲಿ ಮದುವೆ ಆಗಿರೋದ್ರಿಂದ ಹಂಗಾಗಿ ರೆಡಿ ಆಗೋಣ ಅಂದ್ಬಿಟ್ಟು ಎಲ್ಲನೂ ಸಖತ್ತಾಗಿ ರೆಡಿಯಾಗಿ ಹೋಗಿದ್ವಿ. ತುಂಬ ಖುಷಿ ಆಯಿತು. ನನ್ನ ಔಟ್ ಲುಕ್ ಏನಿತ್ತು ಸಖತ್ತಾಗಿ ಬಂದಿತ್ತು. ನನ್ನ ಬ್ಲೌಸ್ ಸ್ವಲ್ಪ ಇನ್ನೂ ಉದ್ದ ಇದ್ದಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸ್ತಿರ್ತಾ ಇತ್ತು ಅಂತ ಅನಿಸ್ತು. ಅದು ಇಷ್ಟೇ ಮಾಡೋಕ್ಕಾಗಿದ್ದು guys night vlog. Next day continue ಮಾಡಿದ್ದೀನಿ ವ್ಲಾಗ್ನ.
ಸೊ ಗೈಸ್, ಇವಾಗ ನಾವು ಮುಹೂರ್ತಮ್ಗೆ ರೆಡಿ ಆಗಿದ್ದೀವಿ. ಆ್ಯಂಡ್ ಯಾ, ನಿನ್ನೆ ಅಂತೂ ವ್ಲಾಗ್ ಏನು ಮಾಡೋಕ್ಕಾಗಿಲ್ಲ ನನ್ನ ಕೈಯಲ್ಲಂತೂ. ಸೊ ಇವತ್ತು ಅಟ್ಲೀಸ್ಟ್ ಒಂದು ಸ್ವಲ್ಪ ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಸೊ that one ಒಂದು ವೀಡಿಯೋ ಆಗಲಿ ಅಂತ ಹೇಳಿ. ಸೊ let's see ಎಷ್ಟು ಕವರ್ ಮಾಡೋಕ್ಕಾಗುತ್ತೆ ಏನು ಅಂತೇಳಿ. ಆ್ಯಂಡ್ ನಾನು ಮೈಸೂರು ಸಿಲ್ಕ್ ಸ್ಯಾರಿ ಉಟ್ಕೊಂಡಿದ್ದೀನಿ. ಇದು ಪೇಂಟಿಂಗ್ ಬಗ್ಗೆ ನಾನು ಹೇಳ್ತೀನಿ ನಿಮಗೆ. If in case ನಿಮಗೆ ಅಫೋರ್ಡಬಲಾಗಿ ಪೇಂಟಿಂಗ್ ಎಲ್ಲ ಬೇಕು ಅಂತಂದರೆ ಸಖತ್ತಾಗಿ ಮಾಡಿ ಕೊಟ್ಟಿದ್ದಾರೆ. ಔಟ್ಲುಕ್ ಅಲ್ಲಿ ತೋರಿಸ್ತೀನಿ ರೀ, ಇಲ್ಲಿ ಸ್ವಲ್ಪ ಬ್ಯಾಕ್ಗ್ರೌಂಡ್ ಚೆನ್ನಾಗಿಲ್ಲ, ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ. ಸೊ that if interested ನೀವು ಕೂಡ ಮಾಡಿಸ್ಕೋಬೋದು ಆ ಥರ.
ಆಚೆ ನಿಂತಿದ್ದೀರಪ್ಪ.
ಆ್ಯಂಡ್ ಇದು ಮೈಸೂರು ಸಿಲ್ಕ್ ಬಂದ್ಬಿಟ್ಟು ನಾನು almost all two years one and half ಇಯರ್ಸೇ ಆಗಿತ್ತು ತೊಗೊಂಡು. ಉಟ್ಕೊಳಕ್ಕೆ ಆಗಲಿಲ್ಲ ಗೈಸ್, ಏನಂತ ಗೊತ್ತಿಲ್ಲ. ಇವತ್ತು ಉಟ್ಕೊಂಡಿದ್ದೆ, ಸಕ್ಕತ್ತಾಗಿ ಬಂದಿತ್ತು. ಬಟ್ ಸ್ಯಾರಿ ಇನ್ನೂ ಸ್ವಲ್ಪ ಚೆನ್ನಾಗಿ ಉಡ್ಸ್ಕೊಂಡಿದ್ರೆ ಇನ್ನೂ ಚೆನ್ನಾಗಿರ್ತಾಯಿತ್ತು ಅಂದ್ಕೊಂಡೆ.
ಅದನ್ನು ಬಿಟ್ಟರೆ ಇನ್ನೆಲ್ಲ ಸಖತ್ತಾಗಿ ಬಂದಿತ್ತು. ಸ್ವಲ್ಪ ಕುಂಕುಮ ಇಟ್ಕೊಡ್ಬೇಕಾಗಿತ್ತು, ಇನ್ನೂ ಚೆನ್ನಾಗಿ ಲುಕ್ ಕಾಣಿಸಿರ್ತಾಯಿತ್ತು. ಆ್ಯಂಡ್ ಫ್ರಂಟು ಅಷ್ಟೇ ಹೇರು ನಾನೇ ಹಾಕ್ಕೊಂಡೆ, ಅದು ನನ್ಗೆ ಹಾಕೊಳಕ್ಕಷ್ಟು ನನಗೆ ನನಗೆ ಬರಲಿಲ್ಲ. ಬಟ್ ಇನ್ನೆಲ್ಲ ಸೂಪರಾಗಿ ಬಂದಿತ್ತು. ನಿಮಗೆ ಏನು ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ನಿಮಗೇನಾದರೂ ಈ ಸ್ಯಾರಿ ಎಲ್ಲಿ ತೊಗೊಂಡಿದ್ದು ಅಂತ ಕೇಳೋದಾದರೆ, ಸುದರ್ಶನ್ ಸಿಲ್ಕ್ ಇದೆಯಲ್ವಾ, ಅಲ್ಲಿ ಎಲಿಫೆಂಟ್ ನಿಲ್ಸಿರ್ತಾರಲ್ಲ ಗೈಸ್, ಮಂಗಳಂ ಅಂತ ಇರುತ್ತೆ, ಅಲ್ಲಿ ತೊಗೊಂಡಿದ್ದಿದ್ದು ಚಿಕ್ಕಪೇಟೆನಲ್ಲೇ. ನಾನು ತೊಗೊಂಡಾಗ ಇದು ಬಂದ್ಬಿಟ್ಟು ಫೈವ್ ತೌಸಂಡ್ ಚೇಂಜ್ ಇತ್ತು, ಫೈವ್ ತೌಸಂಡ್ ಫೈವ್ ಹಂಡ್ರೆಡ್ ಏನೋ ಇತ್ತು ಅಷ್ಟೇ. ಇವಾಗ ಈ ಥರ ಸ್ಯಾರಿ ತೊಗೊಳಕ್ಕೆ ಹೋದರೆ ಆಲ್ಮೋಸ್ಟ್ ಆಲ್ ಟೆನ್ ತೌಸಂಡ್ ಆ ಥರನೇ ಚಾರ್ಜ್ ಮಾಡ್ತಾ ಇದ್ದಾರೆ. ಅಲ್ಲೂ ಕೂಡ ಅಷ್ಟೇ ಸ್ಟಾರ್ಟಿಂಗ್ ಪ್ರೈಸು ಟೆನ್ ತೌಸಂಡೇ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಇವಾಗ. ಫೈವ್ ಸಿಕ್ಸಲ್ಲ ಅಷ್ಟು ಚೆನ್ನಾಗಿರೋದು ಏನೂ ಇಲ್ಲ ಗೈಸ್. ಫೈವ್ ಸಿಕ್ಸ್ಗೆ ಸ್ಯಾರಿನೇ ಇಲ್ಲ, ಸೆವೆನ್ ಮೇಲೇ ಸ್ಟಾರ್ಟ್ ಆಗ್ತಾ ಇದೆ. ಇದಂತೂ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ತುಂಬಾ ಚೆನ್ನಾಗಿತ್ತು ಇದು. ಆ್ಯಂಡ್ ಕಲರ್ ಹೇಗೆ ಕಾಣಿಸುತ್ತೋ ಏನೋ ಅಂದ್ಕೊಂಡೆ, ಬಟ್ ಉಟ್ಕೊಂಡ್ಮೇಲೆ ಸೂಪರಾಗಿತ್ತು. ಸೊ ಈ ಲುಕ್ ನಿಮ್ಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ನನ್ನ ಬ್ಲೌಸ್ ಪೇಂಟಿಂಗ್ ಬರೋದಾದರೆ ನಾನು ಒಂದು ಪೇಜ್ನ, ಇನ್ಸ್ಟಾಗ್ರಾಮ್ ಪೇಜ್ನ ಟ್ಯಾಗ್ ಮಾಡಿರ್ತೀನಿ. If in case ನಿಮ್ಗೆ ಏನಾದರೂ ಕ್ವೈರೀಸ್ ಬೇಕಂತಂದರೆ ಅವ್ರನ್ನ ಎನ್ಕ್ವೈರಿ ಮಾಡಿ. ಅಫೋರ್ಡಬಲ್ ಪ್ರೈಸಲ್ಲಿ ಮಾಡಿಕೊಡ್ತಾ ಇದ್ದಾರೆ ಸ್ಯಾರಿ ಡಿಸೈನ್. ನಿಮಗೇನು ಬ್ಲೌಸ್ ಡಿಸೈನ್ ಬೇಕೋ ಅವರು ಅಫೋರ್ಡಬಲ್ ರೇಂಜ್ಗೆ ಮಾಡಿಕೊಡ್ತಾ ಇದ್ದಾರೆ. ನಾನು ತುಂಬ ಜನ ಹತ್ರ ಕೇಳಿದ್ದೀನಿ, ಬಟ್ ನನ್ನ ಬಜೆಟ್ಗೆ ಓಕೆ ಅಂತ ಅನಿಸಿದ್ರು. ನನಗೆ ತುಂಬ ಇನ್ವೆಸ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ ಬ್ಲೌಸ್ ಡಿಸೈನ್ಸ್ ಮೇಲೆ, ವರ್ಕ್ ಮೇಲೆ ಆಗಿರ್ಬೋದು. ಸೊ ಇವರು ಅಫೋರ್ಡಬಲ್ ರೇಂಜಲ್ಲಿ ಮಾಡಿಕೊಡ್ತಾ ಇದ್ದಾರೆ. If in case interest ಇದ್ದರೆ ಚೆಕ್ಔಟ್ ಮಾಡಿ, ಅವ್ರಿಗೆ ರೀಚ್ ಔಟ್ ಮಾಡಿ. ಸೊ ಅವ್ರ ಹತ್ರ ಇವಾಗ ಫಿಫ್ಟಿ ಪರ್ಸೆಂಟ್ ಆಫ್ ಕೂಡ ನಡೀತಾ ಇದೆ. ನೀವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ತೆಗೆದ್ರೆ ಅವ್ರದ್ದು I D mention ಮಾಡಿರ್ತೀನಿ, ನೀವು ಹೋಗಿ ಅವ್ರಿಗೆ ಮೆಸೇಜ್ ಮಾಡಿದ್ರೆ ಅವ್ರು ರಿಪ್ಲೈ ಮಾಡ್ತಾರೆ. ನಮ್ಮ ಶುಕಿ ಹೆಂಗೆ ಅಂತಂದರೆ, ನಾವೇನಾದರೂ ಈ ಥರ ವೀಡಿಯೋ ಮಾಡ್ತಾಯಿದ್ರೆ ಅಂತೂ ಬಿಡೋದೇ ಇಲ್ಲ, ಅವಳು ನಮ್ಮ ಜೊತೆನೇ ಇರಬೇಕಾಗುತ್ತೆ ಅವಾಗ ಮಾತ್ರ. ಬೇರೆ ಟೈಮಲ್ಲಿ ಕರೆದ್ರೆ ಬರಲ್ಲ, ನಾನು ಬರಲ್ಲ ಅಂತ ಹೇಳ್ತಾಳೆ. ಈ ಥರ ಏನಾದರೂ ಇದ್ದವಾಗ ನಮ್ಮ ಜೊತೆನೇ ಇರಬೇಕು, ನಮ್ಮ ಹಿಂದೆನೇ ಇರಬೇಕು, ನಮ್ಗೆ ಕಾಟ ಕೊಡ್ಬೇಕು ಅಷ್ಟೇ ಅವಳ ಮೈಂಡಲ್ಲಿ.
ಹುಡುಗ ಹುಡುಗಿ ಎತ್ಕೊಂಡು.
ಆ್ಯಂಡ್ ನಮ್ಮ ಮೂವರು ಕೂಡ ವಿಡಿಯೋ ಮಾಡ್ಕೊಂಡ್ವಿ. ಈ ವಿಡಿಯೋ ಬಂದ್ಬಿಟ್ಟು ನಾನು ಇನ್ಸ್ಟಾಗ್ರಾಮಲ್ಲಿ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಇದನ್ನು ಎಡಿಟ್ ಮಾಡಿಲ್ಲ ನಾನು, ತುಂಬ ಚೆನ್ನಾಗಿ ಬಂದಿದೆ ಇದು ವಿಡಿಯೋ ಕೂಡ ಅಷ್ಟೇ. ಸೊ ಎಡಿಟ್ ಮಾಡಬೇಕು, ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಹೋಗಿ ನೋಡಿ. ನನ್ನ ಇನ್ಸ್ಟಾಗ್ರಾಮ್ I D ಬಂದ್ಬಿಟ್ಟು ದೀಪ್ತಿ ಮಹೇಶ್ ಕುಮಾರ್ ಅಂತ.
ಗೈಸ್, ಇವಾಗ ಸುವಾಸನ ಮಾಡ್ತಾ ಇದ್ದಾರೆ.
ಅವತ್ತು ಅವ್ರ ಗೃಹಪ್ರವೇಶದಲ್ಲಿ ನೋಡ್ತಾ ಇದ್ದೀನಿ, ಇಟ್ಕೊಂಡೇ ಇದೀನಿ ನಾನು. ಅಜ್ಜಿ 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 ಅಂತೆಲ್ಲ ಅವ್ರು ಒಂದ್ಮೇಲೆ.
ಸೊ ಗೈಸ್, ಇವಾಗ ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ. ಇವರು ಎಲ್ಲರೂ ನಮ್ಮ ಅತ್ತೆಂದಿರು. ಹ್ಮ್ ಎಲ್ಲಾರು ಆಯ್ ಮಾಡ್ರಿ.
ಏ, ಏನಲ್ಲ ಏನೋ ಮಾಡ್ತಾವ್ರೆ.
Say hi.
ಓ, ಬೇಗ ಮದ್ವೆ ಆಗಿ ಕಲ್ಯಾಣ ಪ್ರಾಪ್ತಿರಸ್ತು.
ಮದ್ವೆ ಹುಡ್ಗ ಹುಡ್ಗಿ.
ಓ, ಅವ್ರ ಅಕ್ಷತೆ
ಹಾಯ್ ಮಾಡು.
ಏ, ಈ ಕಡೆ ಬರ್ರಿ.
ಹಾ, ಮಾಡ್ರಿ. ಹಾಕ್ರಾ?
ಇಲ್ಲ, ಅದು ಅಲ್ಲೇ ಇದೆ.
<laughs> ಸೊ ಗೈಸ್, ಇವಾಗ ಎಲ್ಲ ಹೋಗ್ಬಿಟ್ಟು ಇದ್ ಮಾಡ್ತಾರೆ.
ಎಲ್ಲಿದ್ಯಾ? ಮಂಟಪದ ಹಿಂದೆ ಇದ್ದಾಳೆ.
ಇನ್ನ ಇಲ್ಲ, ಹಂಗೆ ಒಂಚೂರು ಔಟ್ಫಿಟ್ ಚೆಕ್ ಕೊಡು.
ಆಮೇಲೆ ಎದ್ಬಿಟ್ಟು ಏನೇ ಎದ್ಬಿಟ್ಟು ಒಳಕ್ ಬಿಟ್ಕೊಳ್ರಿ.
ಯಾ ಗೈಸ್,
ಮನೆ ದೇವ್ರನ್ನ ತೊಳ್ಕೊಂಡ್ ಬಾಮ್ಮ ಒಳಕ್ ಬಾ.
ನಿಂದ ಔಟ್ಫಿಟ್ ಚೆಕ್ ಕೊಡೆ ಹಿಂದೆ ಹೋಗು.
ಇಬ್ರು ಅಷ್ಟೇ. ಬಸವೇಶ್ವರ ನಮ್ಮಪ್ಪ ಕಾಪಾಡು, ನಮ್ಮ ಮನೆ ಬೆಳಗಪ್ಪ ಅಂತ ಹೇಳಿ ಮಾಡ್ರಿ.
ಸೊ ಇವಳ್ದು ಮೈಸೂರು ಸಿಲ್ಕ್ ಸ್ಯಾರಿ, ಇವಳ್ದು ಲಂಗ ದಾವಣಿ. ಕಟ್ಟು ಕಟ್ ಕಟ್ಗಿಟ್ಟಿಲ್ಲ ಇಲ್ಲ, ಹಂಗೆ ರಾ ರಾ
ಮನೆ ಬೆಳಗ್ಬೇಕಲ್ಲ ಅವ್ರು ಬಂದು ಇವಾಗ. ಹ್ಮ್ ಮನೆ ಬೆಳಗ್ಬೇಕಲ್ಲ.
ಮನೆ ಬೆಳಗಿ.
ಯಾಕೆ ಇವಾಗ ಯಾವ್ದ ಮಗು ಬೇಕು?
ಸೊ ಗೈಸ್, ಒಳ್ಳೆ ಮಗು ಹುಟ್ಲಿ ಅಂತ ಪೂಜೆ ಮಾಡಿ ನೋಡಿ ಗೈಸ್. ಇವಳಿಗೆ ಯಾರಾದ್ರೂ ಗಂಡಿದ್ರೆ ಹೇಳಿ. ಫಸ್ಟ್ ನಮ್ದೆಲ್ಲ ಇವಳಿಗೆ ಹೇಳ್ಬಿಡ್ರಿ ಗೈಸ್. ಹಾ, ವಿಡಿಯೋನ ಮಾಡು.
ಹ್ಮ್
ಇವಳು ಹೆಂಗ್ ಗೊತ್ತಾ ಗೈಸ್, ನಾನ್ ಮಾಡೋವಾಗ ನಮ್ಮ ಅಕ್ಕ ಫೋಟೋ ವಿಡಿಯೋ ಎಲ್ಲ ಮಾಡ್ಬೇಕು.
ಏ ನೀನ್ ಮಾಡೆ ದೀಪು, ನಾವ್ ಮೂರ್ ಜನ ಮಾತಾಡ್ತಾ ಇದೀವಿ ತಾನೆ, ನೀ ನೀನೇನು ಏನ್ ಮಾಡ್ಬೇಕಂತೆ?
ಇವಾಗ ಶಾಸ್ತ್ರ ಮಾಡ್ತಾರೆ ಗೈಸ್, ಅಲ್ಲೋಗಿ ಕ್ಯಾಪ್ಚರ್ ಮಾಡ್ತೀನಿ. ಚಪ್ಪಲ್ ಹಾಕೊಂಡು ಹೋಗ್ಬೋದೇನೋ ಗೊತ್ತಿಲ್ಲ,
ಗಾಚಾರ ಅವನ್ ಕದೆ ಮಸ್ತ್ ಇರ್ಲಿ ಹೇಳು ರೂಮಾಗ.
ಅಲ್ಲಿ ಹೋಗಕ್ಕಾಗಲ್ಲ ಗೈಸ್. ಅಲ್ಲಿ ಕ್ಯಾಪ್ಚರ್ here. ಅರ್ಶಿನ ಕುಂಕುಮ ಎಲ್ಲ ಕೊಡ್ತಾರೆ. ಏನು ಏನಕ್ಕ
ಎಲೆಗಳು ಸುವಾಸನೆ ಮಾಡಿದ್ರು ಎಲೆಗಳು.
ತಿನ್ನಕ ಬೇಕಾ?
ಹಾ, ಕೊಟ್ಟವ್ರೆ ಎತ್ಕೊ ಅಂತ ಹೇಳ್ತಾ ಇದ್ದೀನಿ.
ಆಮೇಲೆ ಎತ್ಕೊಂತೀನಿ.
ಇಲ್ಲಿ ಕೊಡು, ಇಲ್ಲಿ ಕೊಡು ಮಾಮ.
ಹೋಗ್ಮಾ ಹೋಗ್ಮಾ.
ಎರಡು ಕಡೆ ಎರಡು ಕೈ
ಉಳ್ಳ ಬಾರೆ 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 ಬಾರೆ. ಗಾಳಿ ಅವಳ್ಕ ಗಾಳಿ ಇದ್ರೆ ಚೆನ್ನಾಗಿ ಗಾಳಿ ಇರ್ಬೇಕು ಅವಳು ಮೇನ್.
ಸೊ ಇವಾಗ ಪೂಜೆ ಎಲ್ಲ ಮಾಡ್ತಾರೆ ಗೈಸ್. ಇದನ್ನ ಅಟ್ಲೀಸ್ಟ್ ಕ್ಯಾಪ್ಚರ್ ಮಾಡಕ್ ಟ್ರೈ ಮಾಡ್ತೀನಿ. ಇವ್ರು ನೋಡಿ ಫೋಟೋ ಏನೋ ಹಿಡಿತಾವ್ರೆ.
ಹಂಗೆ ಬಾ ದೀಪಕ್ಕ.
ಮಾಡ್ತಾವ್ರ ನೋಡಿ ಇವಾಗ. ಒಬ್ಬೊಬ್ರೆ ಹೋಗ್ಬಿಟ್ಟು ಆಶೀರ್ವಾದ ಮಾಡ್ಬಿಟ್ಟು ಬರೋದು ಅಷ್ಟೇ ಗಾಯ್ಸ್.
ನನ್ನ ವಿಡಿಯೋ ಮಾಡೇ, ನಾನು ಅಲ್ಲಿ ಹೋಗ್ತೀನಿ.
Hi guys, welcome back to Janvi's YouTube YouTube channel. So ನಾವಿವತ್ತು ಅವಳ ಚಾನೆಲ್ನ ತಗೊಂಡಿದ್ವಿ.
ಇದೆಲ್ಲ ಕಟ್ ಮಾಡ್ಬಿಡ್ತಾರೆ ಹೆಂಗೋ.
ಹಾ, ಕಟ್ ಮಾಡ್ತೀವಿ ಸುಮ್ಮನೆ ನಾವು ಡೌ.
ಮಮತಾದ್ ಆಯ್ತಾ?
ಫಸ್ಟ್ ಸುರ ಸುಂದರಿ. ಹಾ, ಯಾರ್ದು?
ಅದಕ್ಕೆ ಹೋಗ್ಬೇಕಿಲ್ಲ ಅದಕ್ಕೆ ಹೋಗ್ಬೇಕು.
ಇವಳು ನೋಡಿ ಗೈಸ್.
ಕಟ್ಟಾಯ್ತಾ?
ನಾವ್ ಹೋಗ್ಬೋದಾ?
ಇವಾಗ ಇವಾಗ ಕೇಳಿಸ್ತಾ ಇಲ್ಲ.
ಸಜ್ಜನ ವೇಳದ ಪೂಜೆ ವೇಳೆ ಮಜ್ಜಿಗೆಯೊಳಗಿರ ಬೆಣ್ಣೆ.
ಅರ್ಧ ಆಡಿದ್ರೆ ಅರ್ಧನೂ ಇಲ್ಲ.
ಅಡ್ಡ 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 ಇಲ್ಲಿ ಇಲ್ಲಿ ಬಂದ್ಬಿಡು, ಇಲ್ಲಿ ಬಂದ್ಬಿಡು.
ಎಲ್ಲಿ ಮೇಡಮ್
ಸೊ ಇವಾಗ ಇನ್ನೊಂದು ಶಾಸ್ತ್ರ ಇರುತ್ತೆ. ಯಾವ ಹುಡುಗಿ? ಚಿಕ್ಕ ಹುಡುಗಿನಾ? ಹ್ಞೂ. ಸೊ ಇವಾಗ ಫುಲ್ ಶಾಸ್ತ್ರ ಮಾಡ್ತಾರೆ ಗೈಸ್, ಎಲ್ಲ ತೋರಿಸ್ತೀನಿ ರೀ ಏನೇನೋ. ನಡಿ, ಯಾರ ಅವ್ರನ್ನ ನಡಿ ಬಾ, ಇಲ್ಲೇ ನಿಂತ್ಕೋ ಬಾ. Last one chance. ಈ ಸರಿ ಹುಡ್ಗ ವಿನ್.
ನೀನೇ ಇಷ್ಟು ಬೇಕಾಗ್ಬಿಟ್ಟು ಕೈ ಇಟ್ಟು ಹೋಗು ಅಂತ.
Just for memories ಅಷ್ಟೇ ಗಾಯ್ಸ್.
ಅಷ್ಟೇ. ನಾನು ನೀನು ಆಡೋಣ ಹಿಂಗ ಹಾಕ್ಬಿಟ್ಟು ಉಂಗ್ರ ಸಿಗ್ದವ್ರು ಉಂಗ್ರ ಅವ್ರಿಗೇನೆ.
ನಮ್ಮ ಅಜ್ಜಿ ಫುಲ್ ಶಾಸ್ತ್ರ ಈ ತರ ಗೈಸ್, ಎಲ್ಲೋದ್ರು ಬಂದು ಹಿಂಗ್ ಕುತ್ಕೊಂಡ್ಬಿಡ್ತಾರೆ. ಇವಾಗ ಚೆಂಡು ಆಡಿಸ್ತಾರೆ. So carry on. ಆಡ್ತಾವ್ರೆ, ಅರ್ಧ ಗಂಟೆ ಕುತ್ಕೊಂಬೇಡ, ಅದು ಇನ್ನು ನೀರಾಗೈತೆ. One second, catch catch. ಜೋರಾಗಿ ಆಡ್ತಾ ಇಲ್ಲ ಗೈಸ್. ಓಕೆ,
ಬೆಳಕೆ ಬೀಳ್ತಾ ಇದೆ.
ಹಾ, ಇವಾಗ ನಾವು ಮನೆಗೆ ಹೋಗ್ತಾ ಇದ್ದೀವಿ. It's already time up. Full ಶೆಕೆ. ಇದರಲ್ಲಿ ಡ್ರೆಸ್ ಚೇಂಜ್ ಮಾಡಿದ್ರೆ ಸಾಕಾಗೋಗೈತೆ. ನನ್ನ ತಲೆ ತುಂಬ ಕೂ ಇದೇ ಐತೆ. So let's go home. ಕುಂಕುಮ ಇಕ್ಕೊಬೇಕಾಗಿತ್ತು ಆ್ಯಕ್ಚುಲಿ.
ಆ್ಯಂಡ್ ನಾವೇನು ಫೋಟೋಸ್ ತೊಗೊಂಡಿದ್ವಿ ಅದನ್ನೆಲ್ಲ ಅಪ್ಲೋಡ್ ಮಾಡಿದ್ದೀನಿ. ಫಸ್ಟ್ ಬಂದ್ರಲ್ಲ ಅವ್ರು ನಮ್ಮ ದೊಡ್ಡತ್ತೆ, ಆ್ಯಂಡ್ ಇವರು ಬಂದ್ಬಿಟ್ಟು ಅತ್ತೆನೇ ಆಗಬೇಕು, ಇಬ್ಬರು ಕೂಡ ಅತ್ತೆನೇ ಆಗಬೇಕು. ನಮ್ಮ ಡ್ಯಾಡಿಗೆ ಅವ್ರ ಕಸಿನ್ಸು. ಆ್ಯಂಡ್ ಇವ್ರು ಬಂದ್ಬಿಟ್ಟು ಅಜ್ಜಿ, ಅಜ್ಜೀಸ್ ಎಲ್ಲ ಅಜ್ಜೀಸ್ ಇವರು. ಪಿಂಕ್ ಸ್ಯಾರಿ ಬಂದ್ಬಿಟ್ಟು ನಮ್ಮಜ್ಜಿ, ಬ್ಲೂ ಸ್ಯಾರಿ ಬಂದ್ಬಿಟ್ಟು ಮ ಲೇಖನ ಅವ್ರ ಅಜ್ಜಿ, ಗ್ರೀನ್ ಸ್ಯಾರಿ ಬಂದ್ಬಿಟ್ಟು ಮಧುರ ಅವ್ರ ಅಜ್ಜಿ. ಆ್ಯಂಡ್ ಇವರು ನಮ್ಮಜ್ಜಿ, ನಮ್ಮಪ್ಪ ಅವರ ಅಮ್ಮ. ರಾತ್ರಿ ಪಿಕ್ಸ್ ಎಲ್ಲ ತೊಗೊಂಡು ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಆ್ಯಂಡ್ ಅಜ್ಜಿಯವರೆಲ್ಲ ನಮ್ಮ ಮನೆಯಲ್ಲೇ ಬಂದಿದ್ದರು. ನಾನು ಬಂದು ಮನೆಯೆಲ್ಲ ಕ್ಲೀನ್ ಮಾಡಿ ಫುಲ್ ಕೆದ್ರಾಕ್ಬಿಟ್ಟಿದ್ವಿ ಗೈಸ್. ನಮ್ಮ ಅತ್ತೆಯವರೆಲ್ಲ ಬರ್ತಾಯಿದ್ರಲ್ವ, ಹಂಗಾಗಿ ಎಲ್ಲ ನೀಟಾಗಿ ಅವರು ಮಲ್ಕೋಬೇಕಲ್ವ, ಹಂಗಾಗಿ ಎಲ್ಲ ಕ್ಲೀನ್ ಮಾಡಿ ನೀಟಾಗಿ ಎತ್ತಿಟ್ಟಿದ್ದೆ. ಆ್ಯಂಡ್ ಇವರೇ ಮದುವೆ ಹುಡುಗ ಹುಡುಗಿ, ಇವ್ರ ಜೊತೆ ಕೂಡ ಫೋಟೋಸ್ನ ತೊಗೊಂಡ್ವಿ. ಆ್ಯಂಡ್ ಇವ್ರು ಬಂದ್ಬಿಟ್ಟು ನಮ್ಮ ಅತ್ತೆ, ನಮ್ಮ ಡ್ಯಾಡಿ ಅವರ ತಂಗಿ, ಲಾಸ್ಟ್ ತಂಗಿ. ಆ್ಯಂಡ್ ಇನ್ನೊಬ್ರು ಬಂದ್ಬಿಟ್ಟು ನಮ್ಮ ಕಸಿನ್ ಅಕ್ಕನೇ ಆಗಬೇಕು. ರಶ್ಮಿನೂ ಮತ್ತು ನಮ್ಮ ಅತ್ತೆ same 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 but different ಥರ ಅವರು. ಸೊ ತುಂಬಾ ಪಿಕ್ಸ್ ಬರುತ್ತೆ, ನೋಡಿ ಎಂಜಾಯ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ please make sure that you like, share, comment. And ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿದರೆ thank you so much, bye.